ಕಾರಣ ಈ ಕೇಸ್ ಮುಗಿಯುವವರೆಗೂ ಇವರನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬೇಡಿ.
ಓಹೋ, ನಿಷ್ಠಾವಂತ PSI ಸಾಹೇಬ್ರಿಗೆ ನಮಸ್ಕಾರ.
ಶಿಲ್ಪ, ನೀನ್ ಇಲ್ಲಿಗೆ ಏಕೆ ಬಂದೆ? 2 ದಿನ ಕಾದಿದ್ದರೆ ನಾನೇ ಊರಿಗೆ ಬಂದು ನಿನ್ನ ನೋಡ್ತಿದ್ನಲ್ಲ.
ಶ್ರೀಧರ, ನಾನು ನಿನ್ನ ನೋಡೋದಕ್ಕೆ ಬಂದಿಲ್ಲ. ಶಿವಪ್ಪನ ಹೆಂಡತಿಯ ಕೊಲೆ ಆಯ್ತಲ್ಲ, ಅದರ ಬಗ್ಗೆ ಸಾಕ್ಷಿ ಹೇಳೋದಕ್ಕೆ ಬಂದಿದ್ದೀನಿ.
ಸಾಕ್ಷಿ ನಿನಗೇಕೆ ಬೇಕು ಈ ಕೇಸಿನ ವಿಚಾರ?
ಅಪರಾಧಿಯನ್ನು ಬಿಟ್ಟು ನಿರಪರಾಧಿಯನ್ನು ಒಳಗಡೆ ಹಾಕಿದ್ರಲ್ಲ, ಪೊಲೀಸರು ಮಾಡುವ ಕರ್ತವ್ಯ ಇದೇನಾ?
ಅಪರಾಧಿ ನಿರಪರಾಧಿ ಸುದ್ದಿ ನಿನಗೇಕೆ ಶಿಲ್ಪ?
ಹೌದು, ಇವರೇ ನಿರಪರಾಧಿ, ನಾನೇ ಹೇಳ್ತಾ ಇದ್ದೀನಿ. ನನ್ನ ಮಾತಿನಲ್ಲಿ ನಿಮಗೆ ನಂಬಿಕೆ ಇರ್ದಿದ್ರೆ ತೆಗೆದುಕೊಳ್ಳಿ ಫೋನ್.
ಅದು ಒಂದು ದೊಡ್ಡ ಕತೆ. ನಿಮ್ಮಣ್ಣನಿಗೆ ಅವಳ ಮೇಲೆ ಅವಳ ಮೊದಲಿನ ಆಸೆ ಇತ್ತು. ಆದ್ರೆ ಅವಳಿಗೆ ಇಷ್ಟ ಇರಲಿಲ್ಲ. ಅವಳು ಯಾವಾಗ ಒಂಟೆಗೆ ಬರ್ತಾಳೆ ಅಂತ ಕಾಯ್ತಿದ್ದು. ಒಂದು ದಿನ ಅವಳ ದೇವರ ಗುಡಿಗೆ ಒಂಟೆಗೆ ಬಂದು ನೋಡಿ ಅವಳ ಮೇಲೆ ಬಲಾತ್ಕಾರ ಮಾಡಲು ಹೋದ. ಆದ್ರೆ ಅವಳು ಒಪ್ಪಲಿಲ್ಲ. ಆದ್ರೆ ನಿಮ್ಮಣ್ಣ ಅವಳ ಮೇಲೆ ಬಲಾತ್ಕಾರ ಮಾಡಿಯೇ ಬಿಟ್ಟ. ಆದ್ದರಿಂದ ಅವಳು ತನ್ನ ಕೆಟ್ಟ ಶರೀರ ತನ್ನ ಗಂಡನಿಗೆ ಒಪ್ಪಿಸಬಾರದೆಂದು ಕೊನೆಗೆ ತನ್ನ ಪ್ರಾಣವನ್ನೇ ಬಿಟ್ಟಳು. ಅವಳ ಸಾವಿನ ಸುದ್ದಿ ತನ್ನ ಮೇಲೆ ಬರಬಾರದೆಂದು ಫೋನ್ ಮಾಡಿದ. ನಾನು ಸ್ಟೇಷನ್ ಫೋನ್ ಮಾಡಿ ಭದ್ರಿ ಮೇಲೆ ಕೇಸ್ ಹಾಕಿ ಅವನನ್ನ ಜೈಲಿಗಟ್ಟಿ ಬಿಟ್ಟೆ.
ಶಿಲ್ಪ, ನಮ್ಮ ಮಾವ ನಿರಪರಾಧಿ ಎಂದು ನನಗೆ ಮೊದಲೇ ತಿಳಿದಿತ್ತು. ಆದರೆ ಏನು ಮಾಡುವುದು, ಕಾನೂನಿನ ಪ್ರಕಾರ ಮಾವನಾದರೂ ಸರಿ ತಂದೆಯಾದರೂ ಸರಿ, ನಾನು ನನ್ನ ಕರ್ತವ್ಯ ಮಾಡಲೇಬೇಕಾಗಿತ್ತು ಶಿಲ್ಪ, ಮಾಡಲೇಬೇಕಾಗಿತ್ತು. ಇವತ್ತಿನ ಸಾಕ್ಷಿ ಅವತ್ತೇ ಸಿಕ್ಕಿದ್ದರೆ ಆ ವರದೇಗೌಡನನ್ನು ದರ ದರನೆ ಎಳೆದುಕೊಂಡು ಬಂದು ಸ್ಟೇಷನ್ ಒಳಗಡೆ ಬೂಟ್ ಕಾರ್ನಲ್ಲಿ ಒದ್ದು ಬಿಸಾಕುತ್ತಿದ್ದೆ. ಇಂಥ ಕೆಟ್ಟ ಸೂಳ ಮಕ್ಕಳನ್ನ ಸಮಾಜದಲ್ಲಿ ಬಿಟ್ಟರೆ ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಟ್ಟಂತಾಗುತ್ತದೆ ಶಿಲ್ಪ, ಕೆಟ್ಟ ಸಂದೇಶ ಕೊಟ್ಟಂತಾಗುತ್ತದೆ.
ನೋಡು ಶ್ರೀಧರ, ನಿನಗೆ ಬೇಕಾಗಿರೋ ವಿಷಯ ಎಲ್ಲ ನಿನ್ನ ಕೈಯಲ್ಲೇ ಸಿಕ್ಕಿದೆ, ಮತ್ತೇಕೆ ಪ್ರಶ್ನೆ ಮಾಡುವೆ?
ಕಾರಪ್ಪ, ಅವರನ್ನು ಈಗಲೇ ರಿಲೀಸ್ ಮಾಡಿ. ಶಿಲ್ಪ, ಈ ವಿಷಯ ನಿನಗೆ ಹೇಗೆ ಗೊತ್ತಾಯಿತು?
ಶ್ರೀಧರ, ನಿಮಗೆ ಬೇಕಾಗಿರೋ ವಿಷಯ ನಿಮ್ಮ ಕೈಯಲ್ಲಿ ಸಿಕ್ಕಿದೆ, ಮತ್ತೇಕೆ ಪ್ರಶ್ನೆ ಮಾಡ್ತಾ ಇದ್ರ?
ನಿನ್ನ ಮಾತಿನ ಅರ್ಥ?
ನೋಡಿ, ಮತ್ತೆ ಕೇಳ್ತಾ ಇದ್ರ? ನಿಮ್ಮ ಕೈಲಿ ಎಲ್ಲ ಉತ್ತರವಿದೆಯಲ್ಲ.
ಶ್ರೀಧರ, ನಾನಿನ್ನು ಹೋಗಿ ಬರುತ್ತೇನಪ್ಪ.
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಮಾವ, ಕ್ಷಮಿಸಿಬಿಡಿ.
ಶ್ರೀಧರ, ನೀನು ಮಾಡಿದ್ದು ತಪ್ಪಲ್ಲಪ್ಪ. ಕಾನೂನಿನ ಪ್ರಕಾರ ಮಾಡಬೇಕಾದ ಕರ್ತವ್ಯವನ್ನು ಮಾಡಿರುವೆ. ನಾನು ಮೊದಲು ಅಣ್ಣನನ್ನು ನೋಡಬೇಕು, ಹೋಗಿ ಬರುತ್ತೇನೆ.
ಆಯ್ತು ಮಾವ, ಹೋಗಿ ಬನ್ನಿ.
ಶ್ರೀಧರ, ಇವತ್ತಿನಿಂದ ನಾನು ನಿನ್ನ ಜೊತೆಲೇ ಇರ್ತೀನಿ.
ನಿನ್ನ ಮಾತಿನ ಅರ್ಥ?
ನೋಡಿ, ಆ ಸಮಯ ಈಗ ಕೂಡಿ ಬಂದಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಂದರೆ?
ನಿಮ್ಮನ್ನೇ ನಂಬಿ ಅಣ್ಣನೊಂದಿಗೆ ಜಗಳ ಮಾಡಿ ಮನೆ ಬಿಟ್ಟು ಬಂದಿರುವೆ.
ತಪ್ಪು ಮಾಡಿಬಿಟ್ಟೆ ಶಿಲ್ಪ, ತಪ್ಪು ಮಾಡಿಬಿಟ್ಟೆ.
ಶ್ರೀಧರ, ತಪ್ಪು ಒಪ್ಪು ಚಿಂತೆ ಮಾಡೋದಕ್ಕೆ ಇದು ಸಮಯವಲ್ಲ.
ಆಯ್ತು ಬಿಡು ಶಿಲ್ಪ, ಹೇಗಿದ್ದರೂ ಮುಂದೊಂದಿನ ನನ್ನ ಹೆಂಡತಿನೇ ಆಗ್ಬೇಕು ತಾನೆ.
ಹಾಗಾದ್ರೆ ಬನ್ನಿ ಹೋಗೋಣ.
ಈ ಸುಂದರ ಸಂದರ್ಭದಲ್ಲಿ ಒಂದು ಒಳ್ಳೆ ಹಾಡನ್ನು ಹಾಡಿ ನನ್ನ ಮನತಣಿಸುವೆಯೋ ನನ್ನ ಹರಗಿಣಿ?
ಹಾಗೆ ಆಗಲಿ.
ಏನು ಹೇಳಲಿ ನನ್ನ ಜೀವನದ ಕರ್ಮದ ಕಥೆಯನ್ನು. ಆ ಘಟನೆ ನನ್ನ ನೆನಪಿಗೆ ಬಂದರೆ ನನ್ನ ಅಂತರಾತ್ಮದಲ್ಲಿ ಬೆಂಕಿ ಇಟ್ಟಂತಾಗುತ್ತಿದೆ. ಈಗ ನನ್ನ ಮೇಲೆ ಬಂದಿರುವ ಅತ್ತಿಗೆಯ ಮಾನಭಂಗ ಮಾಡಿದ ಅಪವಾದವನ್ನು ಹೊತ್ತು ನಾನಿನ್ನು ಬದುಕಿರಬಾರದು, ನಾನು ಸಾಯಲೇಬೇಕು.
ನಿಲ್ಲು ಭದ್ರಿ, ನಿಲ್ಲು. ನೀನು ಸತ್ತರೆ ನಿನ್ನ ಮೇಲೆ ಬಂದಿರುವ ಅತ್ತಿಗೆಯ ಕೊಂದ ಅಪವಾದ ನಿವಾರಣೆ ಆಗಬಹುದೇನು? ನಿನ್ನ ಅತ್ತಿಗೆಯನ್ನು ಕೊಂದವರ ಮೇಲೆ ಸೇಡು ತೀರಿಸಿಕೊಳ್ಳುವವರೆಗೆ ನೀನು ಸಾಯಬಾರದು.
ಹೌದು ಹೌದು ಹೌದು, ನಾನು ನಿರಪರಾಧಿ. ನನ್ನ ಅತ್ತಿಗೆಯನ್ನು ಕೊಂದು ಆ ಅಪರಾಧವನ್ನು ನನ್ನ ಮೇಲೆ ಹಾಕಿದ ಆ ಪಾಪಿ ಸೂಳೆ ಮಗ ವರದೇಗೌಡನನ್ನು ಸುಮ್ಮನೆ ಬಿಡಲಾರೆ.
ನೀನು ಈಗಲೇ ಹೊರಡಲು ಸಿದ್ಧನ. ಅವರನ್ನು ಈ ಭೂಮಿಯ ಮೇಲೆ ಬದುಕಲು ಬಿಡಬಾರದು. ಹೊರಡು, ಈಗಲೇ ಹೊರಡು.
ಗೂಳಿಯಂತೆ ಮೈ ಬೆಳೆಸಿ ತಿರುಗುತ್ತಿರುವ ಆ ವರದೇಗೌಡ ಮತ್ತು ಚಕ್ರವರ್ತಿಯನ್ನು ಈ ಕ್ಯಾಂಪಿನ ತುಂಬ ಕೋಣದಂತೆ ಓಡಾಡಿಸಿ ಕಡಿದು ಅವರ ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ 10 ನರಿನಾಯಿಗಳಿಗೆ ಅಂತರ ಬಿಡಲಾರೆ.
ಸೂರ್ಯಚಂದ್ರರೇ ನಿನ್ನ ಕಣ್ಗಳು, ಗಿರಿಶೃಂಗವೇ ನಿನ್ನ ಅಂಗವು. ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವದಲ್ಲಿ ಕರಗಿ ಹೋದ, ಜೀವನವೇ ದೂರಾದಯ, ಪ್ರಾಣವೇ ಮರೆಯಾದಯ, ಇಟ್ಟ ಹೆಜ್ಜೆ ಇಟ್ಟು ನಿತ್ಯ ಹಿಂಸೆ ಕೊಟ್ಟು ನಡೆಸಿದ ಅಶ್ವಮೇಧ, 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 ಅಶ್ವಮೇಧ. ಹೃದಯ ಸಮುದ್ರ ಕಲಕಿ ಹುಟ್ಟಿದ ರೋಷದ ಬೆಂಕಿ ನೋಟಕ್ಕೆ ಜ್ವಾಲೆ ಉರಿದು ಸಂಹಾರಕ್ಕೆ ದಕ್ಕದೆ ಕಾಲಕ್ಕೆ ಪ್ರಾಣ ಒತ್ತೆ ಇಟ್ಟು ನೋಡುವೆ. ಇಟ್ಟ ಹೆಜ್ಜೆ ಇಟ್ಟು ನಿತ್ಯ ಹಿಂಸೆ ಕೊಟ್ಟು ನಡೆಸಿದ ಅಶ್ವಮೇಧ, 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 ಅಶ್ವಮೇಧ.
ನಾ ಕಟ್ಟಿದ ಸಾಮ್ರಾಜ್ಯದಲ್ಲಿ ನನಗೆ ಎದುರಾಗೋ ಗಂಡು ಯಾರು ಇಲ್ಲ. ಅಂಥದರಲ್ಲಿ ಆ ಶಿವ ಮತ್ತು ಅವನ ತಮ್ಮ ಭದ್ರಿ ನನಗೆ ಎದುರಾಗಿ ನಿಂತಿದ್ದಾರೆ. ಅವರಿಗೇನು ಗೊತ್ತು ಈ ವರದೇಗೌಡನ ಮಾಯದ ಜಾಲ? ಆ ರಾವಣ ಸೀತೆಯನ್ನು ಅಶೋಕವನದಲ್ಲಿ ಇಟ್ಟ. ಆದರೆ ಈ ವರದೇಗೌಡ ಆ ಶಿವಪ್ಪನ ಹೆಂಡತಿಯನ್ನು ಕೈಲಾಸಕ್ಕೆ ಇಟ್ಟಿಬಿಟ್ಟ. ಹೇಗಿದೆ ಈ ವರದೇಗೌಡನ ಚದುರಂಗದ ಆಟ?
ನಾನು ಬಯಸಿದಾಗ ಬಂದು ಆ ಶಿವಪ್ಪನ ಹೆಂಡತಿ ನನ್ನನ್ನು ಮನತಣಿಸುವ ಅಂದರೆ ಸುಮ್ಮನೆ ಹಠ ಮಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ಇಂದು ಆ ಶಿವಪ್ಪನ ಪರಿಸ್ಥಿತಿಯಂತೂ ನೀರಿಲ್ಲದ ಮೀನಿನಂತಾಗಿದೆ. ಆ ಶಿವ ಅವರ ತಮ್ಮನ ಭದ್ರ, ಅವನ ಪರಿಸ್ಥಿತಿ ಅಂತೂ ಶೆರೆಮನೆ ಕಂಬೆ ಅನಿಸಬೇಕಾಗಿದೆ.
ಯಪ್ಪ ಗೌಡ್ರ, ಆ ಶಿವಪ್ಪನ ತಮ್ಮ ಭದ್ರ ಕೊಡ್ಲಿ ಹಿಡ್ಕೊಂಡ್ ಈ ಕಡೆ ಬರ ಹತ್ತಾನ. ಏನ್ ನನ್ನ ಕತಿ?
ಲೇ ಸೂಳೆ ಆಸಕ್ಕೆ ಹುಟ್ಟಿದ ಬೀಜವೇ, ಕೈಯಲ್ಲಿ ಅಧಿಕಾರ ಇದೆ ಎಂದು ಸೀತಾಮಾತೆ ಅಂತಿರುವ ನನ್ನ ಅತ್ತಿಗೆಯನ್ನು ಕೊಂದು ಆ ಅಪರಾಧವನ್ನು ನನ್ನ ಮೇಲೆ ಹಾಕಿದ ಮೇಲೆ ಆವರದ ಗರ್ಭದಿಂದ ಹುಟ್ಟಿದ ಆವರದ ಪಿಂಡವೇ, ಏ ಪರಸೂಳ ಮಗಳ ಭದ್ರ,
ನನಗೆ ಸೂಳೆ ಮಗನನ್ನು ಕರೆವಿನೇ ಲುಚ್ಚ ಸೂಳೆ ಮಗಳೇ? ನೀನು ಆ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಬಂದಿರಬಹುದು, ಆದರೆ ಈ ಕಟ ಸರ್ಪದಂತಿರುವ ವರದೇಗೌಡನ ಕಣ್ಣು ತಪ್ಪಿಸಲು ಎಂದಿಗೂ ಸಾಧ್ಯವಿಲ್ಲ.
ಏ ಗೌಡ, ನನಗೆ ತಪ್ಪಿಸಿಕೊಳ್ಳುವ ಯೋಚನೆ ಇದ್ದಿದ್ದರೆ ನನ್ನನ್ನು ಅರೆಸ್ಟ್ ಮಾಡುವಾಗಲೇ ಎಸ್ಕೇಪ್ ಆಗುತ್ತಿದ್ದೆ. ಆದರೆ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ತಪ್ಪಿಸಿಕೊಳ್ಳುವ ಹೇಡಿ ನಾನಲ್ಲಲೇ ಲುಚ್ಚ.
ಸತ್ಯಮೇವ ಜಯತೆ ಅಂದರೆ ಗೊತ್ತಾಗಲಿಲ್ಲವೇ? ಸತ್ಯಕ್ಕೆ ಯಾವಾಗಲೂ ಜಯ ಇದ್ದೇ ಇರುತ್ತದೆ. ನನ್ನಲ್ಲಿ ಸತ್ಯ ಇತ್ತು, ಪೊಲೀಸರೇ ನನ್ನನ್ನು ಬಿಡುಗಡೆ ಮಾಡಿ ಕಳಿಸಿದರು.
ಓಹೋ, ನೀನು ಇಲ್ಲಿಗೆ ಬಂದಿದ್ದು ಬಹಳ ಒಳ್ಳೆಯದಾಯ್ತು. ಯಾಕೆಂದರೆ ಆ ಪೊಲೀಸರು ನಿನ್ನಗೆ ಬರೀ ಶಿಕ್ಷೆ ಕೊಡ್ತಿದ್ದರು. ಆದರೆ ಈ ವರದೇಗೌಡ ನಿನಗೆ ಏನು ಶಿಕ್ಷೆ ಕೊಡ್ತಾನೆ ಗೊತ್ತಾ? ಸೀದಾ ಯಮಲೋಕಕ್ಕೆ ಟಿಕೆಟ್ ಕೊಡ್ತಾನೆ. ಅರ್ಥ ಆಯ್ತಾ? ಅರ್ಥ ಮಾಡಿಕೋ.
ನನಗೆ ಅರ್ಥ ಆಯ್ತಾ ಅನ್ನೋನಲೇ ಗೌಡ? ನನಗೆ ಅರ್ಥ ಅನರ್ಥ ಎರಡು ಗೊತ್ತು. ಇಂದು ನೀನು ನನಗೆ ಟಿಕೆಟ್ ಕೊಡಿಸ್ತೇನಲ್ಲ ಮಗನ. ಇಂದು ನೀನು ಅತಳ ಸುತಳ ಪಾತಾಳದಲ್ಲಿ ಸೇರಿದ್ರು ಸರಿ, ಆ ಬ್ರಹ್ಮ ವಿಷ್ಣು ಮಹೇಶ್ವರ ತರಗಿಳಿದ್ರು ಸರಿ, ಈ ಕ್ಯಾಂಪಿನಲ್ಲಿ ಯಾರೇ ಬಂದು ತಡೆದ್ರು ಸರಿ, ನಿನ್ನ ಅವಯವಗಳನ್ನು ಕಥ ಕಥನೆ ಕಡಿದು 10 ನರಿ ನಾಯಿಗಳಿಗೆ ಹಂಚದೆ ಬಿಡಲಾರೆ.
ಮಂಕೆ ಸಿಂಹದೊಡನೆ ಸರಸವಾಡುವುದುಂಟೆ? ನರಿ ಹುಲಿಯೊಡನೆ ಸರಸವಾಡುವುದುಂಟೆ? ನೀನೊಬ್ಬ ಬಡ ಸೂಳೆ ಮಗ. ಈ ಅಗರ್ಭ ಶ್ರೀಮಂತ ನಿನ್ನನ್ನು ಸರಸವಾಡಲು ಬಿಟ್ಟುತ್ತಾನೆ?
ಅಗರ್ಭ ಶ್ರೀಮಂತ. ಏ ಗೌಡ, ಬಡವರ ಆಸ್ತಿಯನ್ನು ಕಬಳಿಸಿ, ಅಮಾಯಕ ಮಹಿಳೆಯರನ್ನು ಅತ್ಯಾಚಾರ ಮಾಡಿ, ಬಡವರ ಹೆಸರಿನಲ್ಲಿ ಬಂದ ಸೌಕರ್ಯಗಳನ್ನು ನುಂಗಿ ನೀರು ಕುಡಿದು, ನೀನೊಬ್ಬ ಶ್ರೀಮಂತನೆಂದ ಪಟ್ಟ ಕಟ್ಟಿಕೊಂಡ ನೀನು ನನಗೆ ಬಡ ಸೂಳೆ ಮಗ ಎನ್ನುವನಲೇ ಹಾದರದ ಗರ್ಭದಲ್ಲಿ ಹುಟ್ಟಿದ ಹಾದರದ ಪಿಂಡವೇ.
ಲೇ ಭದ್ರಿ! ಲೇ ಬೇಡ! ನನ್ನ ತಾಯಿಯ ಬಗ್ಗೆ ಮಾತನಾಡಲೇ ಮಗನೇ, ನಿನ್ನ ಕೈಯಲ್ಲಿ ಕೊಡಲಿ ಹಿಡಿದು ನನ್ನ ಹಾರಾಡಿದರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಬಿಡುವೆ. ಬಲು ಎಚ್ಚರ.
ಲೇ ಗೌಡ, ಬರೀ ಕೊಡಲಿ ಹಿಡಿದವನಲ್ಲ ಈ ಭದ್ರ, ನಿಮ್ಮಂತವರನ್ನು ಮೆಟ್ಟಿಸಿ ಇಡಲು ಬಂದಿರುವ ಕಲಿಯುಗದ ಗಂಡುಗಲಿ ಪುಂಡ ಪರಶುರಾಮ. ಈ ಕೊಡಲಿಯಿಂದ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಲಿ ಕಟ್ಟಲು ಬಂದಿರುವ ಕಲಿಯುಗದ ಗಂಡುಗಲಿ ಪುಂಡ ಪರಶುರಾಮ.
ನಿನ್ನಂತ ಎಷ್ಟೋ ನಾಯಿಗಳು ಬಂದು ನನ್ನ ಅರಮನೆಯಲ್ಲಿ ರಕ್ತ ಕಾರಿ ಹೋಗಿದ್ದಾವೆ. ಅಂಥದ್ರಲ್ಲಿ ನೀನೇ ಲೆಕ್ಕಲೆ ಕುಂಡೆ.
ಈ ಭದ್ರ ಮೊದಲು ಮಾತನಾಡುವುದಿಲ್ಲ, ಮಾತನಾಡಿದರೆ ಬಿಡುವುದೂ ಇಲ್ಲ. ಇವೇ ಅಲ್ಲವೇ ನಮ್ಮ ಅತ್ತಿಗೆಯನ್ನು ಕೆಡಿಸಿದ ಕೈ? ಈ ಕರ್ಮದ ಕೈಗಳನ್ನು ಮೊದಲು ಕತ್ತರಿಸೋಣ ಮಗನೇ.
ಲೇ ಭದ್ರ, ಎತ್ತಿದ ಕೈಗಳನ್ನು ಮೊದಲು ಇಳಿಸು. ಇಲ್ಲವಾದರೆ ನಿನ್ನನ್ನು ಯಮಲೋಕಕ್ಕೆ ಕಳಿಸಿಬಿಡುತ್ತೇನೆ, ಹುಷಾರ್.
ಓಹೋ, ಈ ಗೌಡನ ಮನೆ ಅಂಜಲು ತಿನ್ನುವ ನಾಯಿ ನೀನು ಈ ಸಮಯದಲ್ಲಿ ಬಂದದ್ದು ಎಂದೂ ಒಳ್ಳೆಯದಾಯ್ತು.
ಸುಮ್ಮನೆ ಹೊರಟು ಹೋಗು ಈ ಅರಮನೆಯಿಂದ. ಇಲ್ಲವಾದರೆ ನನ್ನ ಬಂದೂಕಿನ ಗೋಳಗಳು ನಿನ್ನ ದೇಹ ಸೇರಬೇಕಾದಿತ್ತು, ಹುಷಾರ್.
ಲೇಟು ಮಗನ, ಈ ನಿನ್ನ ಬಂದೂಕಿನ ಆರು ಗುಂಡುಗಳು ಈ ಗಂಡದ ಗುಂಡಿಗೆಯಲ್ಲಿ ಸೇರಿದ್ರು ಸರಿ, ನಿಮ್ಮಿಬ್ಬರ ದೇಹವನ್ನು ಕಟಕಟನೆ ಕಡಿದು 10 ನರಿ ನಾಯಿಗಳಿಗೆ ಹಂಚದೆ ಬಿಡಲಾರೆ. ಇದು ಆ 7 ಕೋಟಿ ಮೈಲಾರಲಿಂಗೇಶ್ವರನಾಣೆಗೂ ಸತ್ಯ.
ಏ ಚಕ್ರವರ್ತಿ, ಹಾರಿಸು ಅವನಿಗೆ ಗುಂಡನ್ನು.
ಹ್ಯಾಂಡ್ಸ್ ಅಪ್! ಬದ್ರಿ ಮಾವ, ನಿನ್ನ ಕೈಯಲ್ಲಿರುವ ಕೊಡಲಿಯನ್ನು ಕೆಳಗೆ ಎಳಿ.
ಯಾಕೆ ಸರ್, ಯಾಕೆ ಕೊಡಲಿ ಎಸೆಯಬೇಕು?
ನೋಡು ಬದ್ರಿ ಮಾವ, ನ್ಯಾಯ ನೀತಿ ನ್ಯಾಯಾಲಯ ಮುಂದೆ ಯಾರೂ ದೊಡ್ಡವರಲ್ಲ. ನನ್ನ ಮಾತನ್ನು ನಂಬು, ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ.
ನಮ್ಮಂತವರಿಗೆ ಎಲ್ಲಿ ಸಿಗಬೇಕು ಸರ್ ನ್ಯಾಯ? ಇಂಥ ಲುಚ್ಚ ಸುಳೆ ಮಕ್ಕಳಿಗೆ ಸಿಗುತ್ತದೆ ನ್ಯಾಯ. ಎಲೆಕ್ಷನ್ ಕೈ ಕಾಲು ಹಿಡಿದು ಆರಿಸಿ ಬಂದ ಭ್ರಷ್ಟ ರಾಜಕಾರಣಿಗಳಿಗೆ ಸಿಗುತ್ತದೆ ನ್ಯಾಯ. ಅಂಥದ್ರಲ್ಲಿ ನಮ್ಮಂತ ಅಮಾಯಕ ಪ್ರಜೆಗಳಿಗೆ ಎಲ್ಲಿ ಸಿಗುತ್ತದೆ ಸರ್ ನ್ಯಾಯ?
ಬೇಡ ಬದ್ರಿ ಮಾವ, ಬೇಡ. ನಿನ್ನಂತ ಪ್ರತಿಭಾವಂತ ಯುವಕನಾದ ನೀನೇ ಹೀಗಂದರೆ ಹೇಗಪ್ಪ? ನೋಡು, ನಿನ್ನಲ್ಲಿ ನ್ಯಾಯ ನೀತಿ ಇತ್ತು ಅಂತ ತಾನೇ ನಾನು ನಿನ್ನನ್ನು ಬಿಟ್ಟು ಕಳಿಸಿದ್ದು. ಅಂದರೆ ನಿನಗೆ ನ್ಯಾಯ ದೊರಕಿದಂತಲ್ಲವೇ? ನನ್ನ ಮಾತನ್ನು ನಂಬು. ನಿನ್ನ ಅತ್ತಿಗೆಯ ಈ ಸ್ಥಿತಿಗೆ ಕಾರಣಕರ್ತರಾದವರನ್ನು ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ.
ಆಯ್ತು ಸರ್.
ನನ್ನ ಮಾತಿನಲ್ಲಿ ಸತ್ಯ ಇದ್ದರೆ ಕೊಡಲಿಯನ್ನು ಕೆಳಗೆಸಿ, ಇಲ್ಲವಾದರೆ ನಿನ್ನಿಷ್ಟಪ್ಪ.
ಆಯ್ತು ಸರ್, ನಿಮ್ಮ ಮಾತಿನಂತೆ ಆಗಲಿ. ಲೇ ವರದೇಗೌಡ! ಲೇ ಚಕ್ರವರ್ತಿ, ಇಂದು ಇವರು ಬಂದಿದ್ದಾರೆಂದು ನಿಮ್ಮನ್ನು ಸುಮ್ಮನೆ ಬಿಟ್ಟಿರುವೆ. ಇಂದಿಲ್ಲ ನಾಳೆ ನಿಮ್ಮನ್ನು ಸುಮ್ಮನೆ ಬಿಡಲಾರೆ. ಕಚ ಕಚನೆ ಕತ್ತರಿಸಿ ಬಿಡುತ್ತೇನೆ.
ಈ ತಿಪ್ಪ, ಚಕ್ರವರ್ತಿ, ಈ ಟುಕ್ಕು ಸುಳ ಮಕ್ಕಳು ಇಲ್ಲಿ ಬರ್ತಾವ್ರೆ ಅಂದ್ರೆ ಇಲ್ಲಿ ಏನೋ ಅಲ್ಕಟ್ ಕೆಲಸ ಮಾಡ್ತಾ ಇದ್ರೆ ಅಂತ ನನ್ಗೆ ಆಗಾಗ್ಲೇ ಡೌಟ್ ಬಂತು. ಏ ಗೌಡ, ನಿನ್ನನ್ನು ನಮ್ಮ ಬದ್ರಿ ಮಾವನಿಂದ ಇವತ್ತೇ ಸಾಯಿ ಹೊಡಿತಿದ್ರು. ಆದರೆ ಅದನ್ನು ತಪ್ಪಿಸಿದೆ ಯಾಕೆ ಗೊತ್ತಾ? ನಿನ್ನ ಸಾವು ಕಟ್ಟಿಟ್ಟ ಬುತ್ತಿ. ಅದು ಯಾರಿಂದ ಗೊತ್ತಾ? ಈ ಕಾಕಿ ತೊಟ್ಟ ಬಂಟನಿಂದ. ಒಂದು ನೆನ್ಪಿಟ್ಕೋ, ಲಾಂಛನದಲ್ಲಿ ಇರೋ ಮೂರು ಸಿಂಹಗಳು ನ್ಯಾಯ, ನೀತಿ, ಧರ್ಮ ಹೇಳಿದ್ರೆ ಕಾಂಡ ಸಿಂಹನೇ ಈ ಪೊಲೀಸ್. Be careful.
ಯಪ್ಪ ಯಪ್ಪ ಗೌಡ್ರಿ, ಬಂದೂಕಿದ್ರು ಇವತ್ತು ಯಾಕೆ ಸುಮ್ಮನಿದ್ರಿ? ಗುಂಡ ನಮ್ಮ ಅದೃಶ್ಯ ಕೊಡ್ತಿದ್ದ ಕೋತ್ನ್ಯಾಗ ಕೇಳಿದ್ರ ಆವ್ ಕೊಡ್ಲಿಲ್ಲ ಅಂದ್ರೆ ಏನಾತ್ರಿ? ನಮ್ಮ ಶಿವಾನಂದ ಕೊಡ್ತಿದ್ರಿ. ಇಲ್ಲಾಂದ್ರೆ ಗುಂಡ್ ಬೇಡ ಅಂದ್ರೆ ಬಾಂಬ ಕೊಡ್ತಿದ್ರ ಅಜಿತ್ ಕೊಡ್ತಿ. ಅಂತದ್ರಾಗ ನೀವು ಮಗನ ಬಿಟ್ಟು ಕಳಿಸಿರಲ್ಲ ಯಪ್ಪ.
ಲೇ ತಿಪ್ಪ, ಆ ಬಂದು ಕೊಂಡನ್ನು ಹತ್ತಿರಿದ್ರೆ ನಾನೇಕೆ ಸುಮ್ಮನಿರ್ತದೆ ಬೆಪ್ಪ?
ಮತ್ತ ಅವೇನಲ್ಲಿ ಮೂಲ್ಯಾಗ ಸಿಗಿಸ್ಕೊಂಡ್ ಕೂತೀರೇನೆ?
ತಿಪ್ಪ, ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ರಿಜೋಳಿ ಕೊಟ್ಟು ಬಂದಿರಲ್ಲೇ ಕತ್ತೆ.
ಓ, ಅದಕ್ಕ ಬದುಕು ಹೋದ್ರ ಮಕ್ಕಳ.
ಗೌರಿ, ನಾವು ಕೆಳಕ್ಕಿಳಿದರೆ ಬಿಡೋದೇ ಬೇಡ, ಅವರನ್ನು ಮುಗಿಸೇ ಬಿಡೋಣ.
ಚಕ್ರವರ್ತಿ, ಈ ಕೆಲಸ ಬಹಳ ದಿವಸ ಹೋಗಬಾರದು, ಬೇಗನೆ ಮಾಡಿ ಮುಗಿಸಬೇಕು.
ಕೊಚ್ಚ ಹಾಕೋ ಮಚ್ಚಿಗಿಂತ, ಸಂಚಿನಿಂದ ಕಾಯೋ ಜಿಂಕೆಗಿಂತ ಈ ಸೇಡಿಟ್ಟ ಸರ್ಪವನ್ನು ಕೆದಕಿದರೆ ಕಾದು ಕಚ್ಚದೆ ಬಿಡಲಾರ ಈ ಸೇಡಿಟ್ಟ ಸರ್ಪ.
ಗೌಡ್ರ, ಗುಂಡನಕ ಸಾಕಟ್ಟದಾವ. ಬೇಕಾರ ಕೇಳಿರ ಕೋತ್ನ್ಯಾಗ ಬಾಂಬ ಕೊಟ್ಟು ಕಳಿಸ್ತಾರ. ನಡ್ರಿ, ಹೋಗೋಣ.
ನಡೀತಿಪ್ಪ, ಹೋಗಾರು ಹಾಗಾದ್ರೆ.
ನಡ್ರಿ ಹೋಗೋಣ.